ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಜಾನಕಿ ಅವ್ರಿಗೆ ಆಘಾತ ನೀಡಿದ ನಾರಾಯಣಾಚಾರ್ಯಗಳು ಏನು ಹೇಳಿ ಎಲ್ಲಿಗೆ ಹೊರಟ್ರು, ಏನಾಯಿತು, ಯಾವ ರೀತಿ ಸತ್ಯಭಾಮ ಬಗ್ಗೆ ಸುಳಿವು ಸಿಕ್ಕೇ ಬಿಡ್ತಾ, ಏನಾಗ್ತದೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೇಲಿ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಜಾನಕಿ ಅವರಂತೂ ತುಂಬಾನೇ ಅಳ್ತಾ ಇದ್ದಾರೆ ಅಳ್ತಾ ಇದ್ದಾರೆ. ನನ್ನ ಗಂಡ ಈ ರೀತಿ ಮೋಸ ಮಾಡಿಬಿಟ್ರ, ಸಮಸ್ಯೆಗಳಾದರೆ ನಮ್ಮ ಗಂಡಂಗೆ ಹೇಳ್ಬೋದು, ಆದರೆ ಸಮಸ್ಯೆ ಗಂಡನೇ ಆಗ್ಬಿಟ್ರೆ ಏನು ಮಾಡುದು ನಾನು ಅಂತ ಕಣ್ಣೀರು ಹಾಕ್ತಿದ್ರೆ ಚಾರು ಸಮಾಧಾನ ಮಾಡ್ತಾ ಇದ್ರು ಕೂಡ ಜಾನಕಿ ಅವ್ರನ್ನ ಸಮಾಧಾನ ಮಾಡೋದು ತುಂಬಾನೇ ಕಷ್ಟ ಆಗ್ತದೆ. ಅದರ ನಡುವೆ ಅತ್ತ ಕಡೆ ಸತ್ಯಭಾಮ ಅವರ ಮಗಳಿಗೆ ಕೈ ಮಾಡಿದ್ದಾರೆ. ಎಂದೂ ಕೂಡ ಮಗಳ ಮೇಲೆ ಕೈ ಮಾಡ್ತಾ ಇರ್ತಕ್ಕಂಥ ಸತ್ಯಭಾಮ ಇಂದು ಕೈ ಮಾಡಿರೋದ್ರಿಂದ ಮಗಳಿಗೆ ತುಂಬಾನೇ ಬೇಜಾರಾಗಿದೆ. ರಾತ್ರಿ ಹೊತ್ತು ಮಗಳನ್ನ ಊಟ ಕರಿಯೋಕ್ ಬಂದಾಗ, ಇಲ್ಲಮ್ಮ ನೀನು ಎಂದೂ ಕೂಡ ನನ್ನ ಮೇಲೆ ಕೈ ಮಾಡ್ದವಳಲ್ಲ, ನನ್ನ ಮೇಲೆ ಕೈ ಮಾಡ್ಬಿಟ್ಟ. ನಿಜ ಹೇಳ್ಬೇಕು ಅಂದ್ರೆ ನಾನು ಎಂದೂ ಕೂಡ ನಿನ್ನ ಹತ್ರ ಆ ವಿಷಯನ ಮಾತಾಡಬಾರ್ದು ಅಂತಾನೆ ಅನ್ಕೊಂಡಿದ್ದೆ. ಆದ್ರೆ ನಾನು ಮದುವೆ ಆಗಿ ಹೋದ ಮೇಲೆ ನೀನು ಒಂಟಿ ಆಗ್ತೀಯ ಅನ್ನೋ ಉದ್ದೇಶದಿಂದ ನಿನಗೆ ಈ ವಿಷಯನ ತಿಳ್ಕೊಂಡ್ರೆ ಅವರು ನೀನು ಒಂದಾದ್ರೆ ಜೊತೆಲಿದ್ರೆ ನನಗೂ ಕೂಡ ಸಮಾಧಾನ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಈ ಒಂದು ಸನ್ನಿವೇಶನ ಯೂಸ್ ಮಾಡಿಕೊಂಡು ಕೇಳೋಕ್ ಮುಂದಾದ. ಆದ್ರೆ ನೀನು ಎಷ್ಟು ಕೋಪ ಮಾಡ್ಕೊಂಡೆ, ಎಷ್ಟು ಮಟ್ಟಿಗೆ ಮಾತನಾಡ್ಬಿಟ್ಟೆ, ಒಂದಿನನೂ ಕೂಡ ನೀನು ನನ್ನ ಮೇಲೆ ಕೈ ಮಾಡ್ದವಳಲ್ಲ, ಎಷ್ಟು ಚಂದ ಬೆಳೆಸಿದ್ದೆ, ಆದ್ರೂ ಕೂಡ ನನ್ನ ಮೇಲೆ ಕೈ ಮಾಡ್ಬಿಟ್ಟಿಯಲ್ಲಮ್ಮ ಅಂತ ಹೇಳ್ತಿದ್ರೆ ಕೆಲವೊಮ್ಮೆ ಸತ್ಯ ಅಂತಕ್ಕಂಥದ್ದು ಮುಚ್ಚಿಟ್ಟಿದ್ರೆ ಒಳ್ಳೇದು, ಕೆಲವೊಮ್ಮೆ ಸತ್ಯ ಕಹಿ ಆಗಿರತ್ತೆ. ಸತ್ಯ ತಿಳ್ಕೊಳ್ಳೋದ್ರಿಂದ ಅನಾಹುತ ಆಗತ್ತೆ ಅನ್ನೋದಿದ್ರೆ ಸತ್ಯನ ಮುಚ್ಚಿಡೋದೇ ಒಳ್ಳೇದು ಅಲ್ವಾ ಮಗಳೇ ಅಂತ ಸತ್ಯಭಾಮ ಹೇಳ್ತಾರೆ. ಸರಿ ಈಗ ಊಟಕ್ಕೆ ಬಾ ಅಂದಾಗ, ದಯವಿಟ್ಟು ಅಮ್ಮ ನೀನು ಆ ಫೋಟೋನ ನಾನು ಒಡೆದಾಕ್ದಾಗ ನಿನ್ಗೆ ಎಷ್ಟು ಕೋಪ ಬಂತು, ನಿಜವಾಗ್ಲೂ ಹೇಗೆ ನೀನು ಸಾ ತಾಳ್ಮೆಯಿಂದ ಇರ್ತೀಯ ಯಾವಾಗ್ಲೂ ಕೂಡ, ಆದ್ರೆ ನನ್ನ ಫೋಟೋನ ಒಡೆದಾಕ್ದಾಗ ನೀನು ಕಾಳಿ ಅವತಾರನ ತಾಳ್ಬಿಟ್ಟೆ. ಅಪ್ಪ ಅಷ್ಟು ಒಳ್ಳೆಯವರ ಹಾಗಿದ್ರೆ ದೇವ್ರು ಅಂತ ಪೂಜಿಸ್ತೀಯ, ದೇವ್ರಿಗಿಂತ ಹೆಚ್ಚಾಗಿ ನಂಬ್ತೀಯ, ಪೂಜೆ ಮಾಡ್ತೀಯ, ಅಂಥವ್ರು ಅಪ್ಪ ಅಂದ್ರೆ ಅಲ್ಲೇ ಅರ್ಥ ಆಗ್ತದ ಅಲ್ವಾ? ನೀನು ಅಪ್ಪನ ಫೋಟೋ ಒಡೆದಾಕಿದ್ದಕ್ಕೆ ಅಷ್ಟು ಕೋಪ ಮಾಡ್ಕೊಂಡೆ ಅಂದಾಗ್ಲೇ ಅಪ್ಪ ಎಂಥ ಒಳ್ಳೆಯವ್ರು ಇರ್ಬೋದು ಅಂತ, ನನ್ನ ಅಪ್ಪ ಎಷ್ಟು ಒಳ್ಳೆಯವರು ಅಂತ ಅಪ್ಪ ಯಾರು ಅಂತ ನನ್ಗೂ ತಿಳ್ಕೊಬೇಕು ಅನ್ಸುತ್ತಲ್ವಮ್ಮ, ದಯವಿಟ್ಟು ನಿಜ ಹೇಳಮ್ಮ, ಅಪ್ಪ ಯಾರಮ್ಮ ಅಂತ ದೇವತಾ ಮನುಷ್ಯ ಯಾರು, ನನಗ್ ಜನ್ಮ ಕೊಟ್ಟಿದ್ದ ತಂದೆ ಬಗ್ಗೆ ನಾನು ತಿಳ್ಕೊಳ್ಳೋದ್ರಲ್ಲಿ ಏನಿದೆ, ದಯವಿಟ್ಟು ಹೇಳಮ್ಮ ಅಂತ ಹೇಳ್ತಿದ್ರೆ ಇಲ್ಲಿ ಸತ್ಯಭಾಮ ಅವರು ಹೇಳೋಕೆ ಮುಂದಾಗ್ತಾನೆ ಇಲ್ಲ. ಇತ್ತ ಕಡೆ ನಾರಾಯಣಾಚಾರ್ ಅವರ ಮಕ್ಕಳು, ಈ ಕಡೆ ಕೋದಂಡ ಚಾರಿ, ಕಿಟ್ಟಿ, ಮುರಾರಿ ಎಲ್ಲರೂ ಕೂಡ ಆ ಸತ್ಯಭಾಮ ಯಾರು, ಅಪ್ಪನೇ ಒಪ್ಕೊಂಡ್ಬಿಟ್ರಲ್ವಾ ಅಂತ ಹೇಳಿ ಆ ಸತ್ಯಭಾಮ ಯಾರು ಅನ್ನೋದನ್ನ ಹುಡ್ಕೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಖಂಡಿತ ನನ್ನಿಂದ ತುಂಬಾ ತೊಂದರೆ ಆಗಿದೆ ಅಂತ ಮುರಾರಿ ಮುಂದೆ ನಿಂತ್ಕೊಂಡು ಕೋದಂಡವರು ಕಣ್ಣೀರ್ ಹಾಕ್ತಿದ್ದಾರೆ. ದಯವಿಟ್ಟು ಕ್ಷಮಿಸ್ಬೇಡು ಮುರಾರಿ, ಇಷ್ಟೆಲ್ಲ ಆಗಿದೆ ನನ್ನಿಂದ. ಚಾರು ತುಂಬಾ ಬಾರಿ ಹೇಳೋಕೆ ಟ್ರೈ ಮಾಡಿದ್ಲು ವೈಶಾಖ ಒಳ್ಳೆಯವಳಲ್ಲ ಅಂತ, ಆದ್ರೆ ನಾನು ಎಂದೂ ಕೂಡ ಅವಳ ಮಾತನ್ನ ಕೇಳಲಿಲ್ಲ. ಕೇಳಿದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ, ಇಡೀ ಮನೆಯವ್ರನ್ನೇ ಸ್ಮಶಾನ ಮಾಡ್ಬಿಡ್ತಿದ್ಲು ಆಕೆ, ಇಡೀ ಮನೆಯವ್ರನ್ನೇ ಕೊಂದು ಹಾಕಿ ಇಡೀ ಮನೆ ಸ್ಮಶಾನ ಮಾಡ್ತಿದ್ಲು. ಇದು ಎಲ್ಲದಕ್ಕೂ ಕೂಡ ನಾನೇ ಕಾರಣ ಆಗ್ಬಿಡ್ತದೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಕೋದಂಡವರು ಕೇಳ್ಕೊತಿದ್ರೆ, ಅಯ್ಯೋ ಅಣ್ಣ ಅದ್ರಲ್ಲಿ ಏನಿದೆ, ಏನು ಕೂಡ ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಮುರಾರಿ ಅವರು ಹೇಳ್ತಾರೆ. ಆದ್ರೆ ಈಗ ಅಪ್ಪನ ವಿಷಯದಲ್ಲಿ ಸತ್ಯಭಾಮನ ಹುಡುಕ್ಬೇಕಾಗಿದೆ. ಅಪ್ಪ ಮತ್ತಿನ್ನೇನು ಕೂಡ ಹೇಳ್ತಿಲ್ಲ, ಆಕೆ ಮಾತನ್ನ ಒಪ್ಕೋತಿದ್ದಾರೆ, ಆಕೆ ಹೇಳಿದ್ದು ಸತ್ಯ ಅಂತ ಹೇಳಿ ಸುಮ್ಮನಾಗ್ತಿದ್ದಾರೆ ಅಂದ್ರೆ ಏನರ್ಥ? ಖಂಡಿತ ಅದರಿಂದ ಏನೋ ಇದೆ, ಅದೇನು ಅನ್ನೋದನ್ನ ನಾವು ಹುಡುಕ್ಲೇಬೇಕು.
ಆದ್ರೆ ಹೇಗ್ ಹುಡ್ಕೋದು, ಏನ್ ಹುಡ್ಕೋದು, ಯಾವುದೇ ರೀತಿ ಸುಳಿವಿಲ್ದೆ ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಕೋದಂಡವರು ನಾನು ಹುಡ್ಕೊಂಡ್ ಬರ್ತೀನಿ, ನೀವೇನು ಕೂಡ ಯೋಚನೆ ಮಾಡ್ಬೇಡಿ, ಇದು ನನ್ನ ಕರ್ತವ್ಯ ಅಂತ ಹೇಳಿ ಇಲ್ಲಿ ವೈಶಾಖ ಮುಂದೆ ಬಂದು ನಿಂತ್ಕೋತಾರೆ. ಹೇಳು ವೈಶಾಖ, ಯಾರ ಸತ್ಯಭಾಮ, ನನ್ ವಿಷಯ ಗೊತ್ತಾಗ್ಲೇಬೇಕು, ನೀನ್ ಯಾಕೆ ಇನ್ನೂ ಕೂಡ ಈ ಮನೇಲಿ ಇದೆಯಾ, ಮೊದ್ಲು ತೊಲ್ಕು ಹೋಗು ಇಲ್ಲಿಂದ, ನನ್ನ ಮನೇನೇ ಸರ್ವನಾಶ ಮಾಡಕ್ ಹೋಗಿದ್ ನೀನು, ನೀನ್ ಯಾಕೆ ಇನ್ನೂ ಕೂಡ ಈ ಮನೇಲಿ ಇದೆಯಾ ಅಂದಾಗ ಏನ್ ಹೇಳ್ತಿದ್ರೆ ಯಜಮಾನ್ರೆ, ನಾನು ಈ ಮನೆಯಿಂದ ಹೋಗ್ಬೇಕಾ? ಯಾಕೆ ಯಾಕೆ ಹೋಗ್ಬೇಕು? ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ, ವೇದಬ್ರಹ್ಮ ನಾರಾಯಣಾಚಾರ್ಯಗಳು ಮಗ ಹೆಂಡತಿಗೆ ಮೋಸ ಮಾಡಿ ದ್ರೋಹ ಮಾಡಿದ್ದಾರೆ, ಅವರೇ ಮನೇಲಿ ಇರ್ಬೋದು ಅಂದ್ಮೇಲೆ ನಾನು ಯಾಕೆ ಮನೇಲಿ ಇರಬಾರ್ದು? ನಿಜ ಹೇಳ್ಬೇಕು ಅಂದ್ರೆ ನನ್ನ ಅಪ್ಪ ಸತ್ತು ಹೋಗ್ಬಿಟ್ರು, ನನ್ನ ಅಕ್ಕ ಏನಾದ್ಲು ಅಂತ ಗೊತ್ತಿಲ್ಲ, ಇಷ್ಟೆಲ್ಲ ಮಾಡಿರೋ ನಿಮ್ಮ ಅಪ್ಪಂಗೆ ನಾನ್ ಸೇರ್ ತೀರ್ಸ್ಕೋಬೇಕು ಅಂತ ಬಂದಿದ್ದು ತಪ್ಪು ಅನ್ನೋದಾದ್ರೆ, ಏನೋ ಮಾಡ್ದಿರೋ ನಿಮ್ಗೆ ಮೋಸ ಮಾಡಿದಾರಲ್ವಾ, ಮತ್ತೊಂದು ಮದುವೆ ಆಗಿ ಮಗಳು ಕೂಡ ಇದ್ದಾಳಲ್ವಾ, ಅದು ತಪ್ಪಲ್ವಾ? ಅಂಥವ್ರಿಗೆ ಮನೇಲಿ ಚಾನ್ಸ್ ಇದೆ ಅಂದ್ಮೇಲೆ ಉಳ್ಕೊಳ್ಳೋದಕ್ಕೆ ನನಗೂ ಕೂಡ ಅವಕಾಶ ಇರ್ಲೇಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮನೆಯಿಂದ ಹೊರಗಡೆ ಹೋಗೋದಿಲ್ಲ. ನಿಮ್ಗೆ ಸತ್ಯಭಾಮ ವಿಷಯ ತಾನೇ ಬೇಕು, ಸತ್ಯಭಾಮ ವಿಷಯ ಹೇಳಿದ್ರೆ ನಾನಿಲ್ಲಿರ್ಬೋದು ಅಂತ ನೀವು ಹೇಳ್ತಾ ಇದ್ದೀರ ಅಲ್ವಾ? ಹಾಗಿದ್ರೆ ನಾನು ಸತ್ಯಭಾಮ ವಿಷಯ ಹೇಳಿದ್ರೆ ನಂದು ಕ್ಷಮಿಸೋಕ್ಕಾಗೋ ತಪ್ಪಿದೆ, ಕ್ಷಮಿಸೋಕ್ಕಾಗೋ ತಪ್ಪನ್ನ ನೀವು ಕ್ಷಮಿಸ್ತೀರಾ ಅಲ್ವಾ? ಹಾಗಿದ್ರೆ ನಿಮ್ಮ ಅಪ್ಪಂದು ಕ್ಷಮಿಸೋಕ್ಕಾಗ್ದಿರೋ ತಪ್ಪಲ್ವಾ? ಅಂಥವ್ರು ಎಲ್ಲಿ ಇರ್ಬೋದಲ್ವಾ? ಸರಿ ಆಯ್ತು, ಸತ್ಯಭಾಮ ಸತ್ಯಭಾಮ ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ಸತ್ಯಭಾಮ ಯಾರು ಅಂತ ಗೊತ್ತು, ಎಲ್ಲಿದ್ದಾರೆ ಅಂತಾನೂ ಕೂಡ ಗೊತ್ತು. ಸಂಗೀತ, ಸತ್ಯಭಾಮ ಅಂದ್ರೇನೆ ಸಂಗೀತ, ಒಂದು ನಾದಸ್ವರ, ಆಕೆ ತಾಳ್ಮೆ ಅಂದ್ರೆ ಎಷ್ಟಿದೆ ಅಂತ ಹೇಳೋಕ್ಕಾಗಲ್ಲ. ಆಕೆ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಹೆಣ್ಮಗಳು. ಅದಕ್ಕೆ ತಾನೇ ಇವತ್ತು ಕೂಡ ನಿಮ್ಮ ಅಪ್ಪನ ತಂಟೆಗೆ ಬರ್ದೆ ದೂರದಲ್ಲಿ ಇರೋದು, ಅಲ್ಲೇ ಗೊತ್ತಾಗತ್ತಲ್ವಾ ಆಕೆ ಎಂತವ್ರು ಅಂತ. ಹಾಗಂದ್ ಮಾತ್ರಕ್ಕೆ ಆಕೆ ಎಲ್ಲಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಹೇಳಿದ್ರೇನು ಸಮಸ್ಯೆ ಎಲ್ಲ ಬಗೆಹರಿಸ್ಬಿಡ್ತೀರಾ, ಎಲ್ಲಾನು ಕೂಡ ಸಾಲ್ವ್ ಮಾಡ್ಕೊಂಡ್ಬಿಡ್ತೀರಾ. ಆದ್ರೆ ನಾನು ನಿಮ್ಮ ಮನೆಯಲ್ಲಿ ಇರೋದ ನೀವೆಲ್ಲ ಸಂಕಟ ಪಡೋದನ್ನ ನೋಡೋದಕ್ಕೋಸ್ಕರ, ಅದನ್ನ ನೋಡ್ತಾ ಇದ್ರೆ ನಂಗೆ ತುಂಬಾನೇ ಖುಷಿ ಆಗತ್ತೆ. ಅಂದ್ಮೇಲೆ ನೀವು ಬಗೆಹರಿಸ್ಕೊಳ್ಳೋಕೆ ನಾನು ಅವಕಾಶ ಮಾಡ್ಕೊಡ್ತೀನ, ಆ ಸಮಸ್ಯೆನ ಬಿಡ್ಸೋಕೆ ನಾನು ಅವಕಾಶ ಮಾಡ್ಕೊಡ್ತೀನ? ಯಾವುದೇ ಕಾರಣಕ್ಕೂ ಇಲ್ಲ. ಅದ್ರಲ್ಲಿ ನೀವು ಒದ್ದಾಡ್ಬೇಕು, ಸಂಕಟ ಪಡ್ಬೇಕು, ಅದನ್ನ ನಾನು ನೋಡ್ಬೇಕು ಅಂತ ಹೇಳಿ ವೈಶಾಖ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಎಲ್ರು ಕೂಡ ಮುರಾರಿನ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಕೋದಂಡವ್ರು ಕೂಡ ಬರ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಆ ವೈಶಾಖ ಸತ್ಯ ಹೇಳ್ತಾಳೆ ಅಂತ ಅನ್ಕೊಂಡೆ, ಅವಳಿಗೆ ತುಂಬಾ ಚೆನ್ನಾಗಿ ಎಲ್ಲ ಕೂಡ ಗೊತ್ತಿದೆ ನಾನು ಅನ್ಕೊಂಡಾಗೆ. ಆದ್ರೆ ಅವಳು ನಾನು ಅನ್ಕೊಂಡಾಗೆ ಸತ್ಯ ಹೇಳಲಿಲ್ಲ, ನಾವೆಲ್ಲ ನರಳಾಡ್ಬೇಕು, ನಾನು ಯಾವುದೇ ಕಾರಣಕ್ಕೂ ಕೂಡ ಸತ್ಯ ಹೇಳೋದಿಲ್ಲ ಅಂತ ಹೇಳ್ಬಿಟ್ರು ಅಂತ ಹೇಳ್ತಿದ್ದಾರೆ. ನಂತರ ಮುರಾರಿ, ನಾವ್ ಎಲ್ರೂ ಕೂಡ ಅಪ್ಪನ ಮಕ್ಳು ಅಂತ ತುಂಬಾ ಚೆನ್ನಾಗ್ ಗೊತ್ತು, ಅದ್ರಲ್ಲೂ ನೀನಂದ್ರೆ ಅಪ್ಪಂಗೆ ತುಂಬಾ ಅಂದ್ರೆ ತುಂಬಾ ಪ್ರೀತಿ, ನಮ್ಗಿಂತ ಹೆಚ್ಚಾಗಿ ಎಲ್ಲಾ ಕ್ಷಣ ಕೂಡ ನೀನೇ ಅವ್ರ ಜೊತೆ ಜಾಸ್ತಿ ಇರ್ತೀಯ. ನಿಮ್ಗೇನಾದ್ರೂ ಗೊತ್ತಿದ್ಯಾ ಸತ್ಯಭಾಮ ಬಗ್ಗೆ? ಎಂದಾದ್ರೂ ಮಾತಾಡಿದ್ರ ಅಪ್ಪ ಅಂದಾಗ ಮುರಾರಿ ಅವರು ನೆನ್ಪ್ ಮಾಡ್ಕೋತಾರೆ. ಇಲ್ಲ ನಂಗೆ ನೆನಪಾಗ್ತಿಲ್ಲ ಅಂದಾಗ ಸರಿಯಾಗಿ ನೆನೆಸ್ಕೊ ಮುರಾರಿ ಅಂತ ಚಾರಿ ಹೇಳ್ತಿದ್ದಾರೆ. ಈ ಕಡೆ ಚಾರು ಕೂಡ ಅಲ್ಲೇ ಇದ್ದಾಳೆ. ಇಲ್ಲ ನೆನ್ಪ್ ಮಾಡ್ಕೋತಿದ್ದೀನಿ ಆದ್ರೆ ನೆನ್ಪ್ ಬರ್ತಿಲ್ಲ. ಆದ್ರೆ ಆ ಯಾವಾಗ್ಲೂ ಕೂಡ ಅಪ್ಪ ಏನಾದ್ರೂ ಎಲ್ಲಾದ್ರೂ ಹೋಗ್ತಿದ್ರ ಒಬ್ರೇ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ ಚಾರಿ, ಕೃಷ್ಣ ಹಾಗೆ ಎಲ್ರು ಕೂಡ. ಹೌದು ಹೌದು, ಯಾವಾಗ್ಲೂ ಕೂಡ ಒಂದ್ ಜಾಗಕ್ಕೆ ಮಾತ್ರ ಅವರು ಒಬ್ಬರೇ ಹೋಗ್ತಾ ಇದ್ರು ಅಂತ ಮುರಾರಿ ಹೇಳ್ತಾರೆ. ಯಾವ್ದದು ಜಾಗ ಅಂತದಾಗೆ ಅದು ಪೋಸ್ಟ್ ಆಫೀಸು. ಎರಡು ತಿಂಗಳಿಗೊಮ್ಮೆ ಅವರ ಪೋಸ್ಟ್ ಆಫೀಸ್ಗೆ ಹೋಗ್ತಿದ್ರು. ನಾನು ಎಷ್ಟೋ ಬಾರಿ ಬರ್ತೀನಿ ಅಂತ ಕೂಡ ಹೇಳಿದ್ರು ಕೂಡ ಅವ್ರು ನನ್ನನ್ನು ಕರ್ಕೊಂಡು ಹೋಗ್ತಿರ್ಲಿಲ್ಲ. ಒಮ್ಮೆ ಪೋ ಪೋಸ್ಟ್ ಆಫೀಸ್ ಅವರು ಸಿಕ್ಕಿ ಹೇಳಿದ್ರು, ನೀವು ಮನಿ ಆರ್ಡರ್ ಮಾಡಿದ್ರಲ್ವಾ ಅಂತ ಹೇಳಿದ್ರು. ಅಂತ ಹೇಳ್ತಿದ್ದಾಗೆ ಹಾಗಿದ್ರೆ ಇದನ್ನ ಬ್ರೇಕ್ ಮಾಡಿದ್ರೆ ನಮ್ಗೆ ವಿಷಯ ಗೊತ್ತಾಗ್ಬೋದು ಅಂತ ಕಿಟ್ಟಿ ಹೇಳ್ತಾರೆ. ಅಪ್ಪ ತುಂಬಾ ಜನಕ್ಕೆ ಆಗಾಗ್ಗೆ ಗೊತ್ತಿರೋರ್ಗೆ, ದೇವಸ್ಥಾನದವ್ರಿಗೆ ಎಲ್ಲರೂ ಕೂಡ ದುಡ್ಡನ್ನ ಮನಿ ಆರ್ಡರ್ ಮಾಡ್ತಿರ್ತಾರೆ. ನಾವು ಕೂಡ ತುಂಬಾ ಬಾರಿ ಎಷ್ಟು ಜನಕ್ಕೆ ಹೋಗಿ ಕೊಟ್ಟು ಬಂದಿದ್ದೀವಿ ಅಂತ ಚಾರಿ ಕೂಡ ಹೇಳ್ತಿದ್ದಾನೆ. ಫೈನಲಿ ಎರಡು ತಿಂಗಳಿಗೊಮ್ಮೆ ಯಾರು ಕಳಿಸ್ತಾ ಇದ್ರು ಅನ್ನೋ ವಿಷಯ ಗೊತ್ತಾದ್ರೆ ಖಂಡಿತ ನಮ್ಗೆ ಸತ್ಯಭಾಮ ಎಲ್ಲಿ ಅಂತ ಸಿಗ್ಬಹುದು ಅಂತ ಕಿಟ್ಟಿ ಹೇಳ್ತಿದ್ದಾಗೆ ಈ ಕಡೆ ಮುರಾರಿ ಹೋಗಿ ನಾಣ್ಯಚಾರ್ಗಳಿಗೆ ಸಂಬಂಧಪಟ್ಟಂತಹ ವಸ್ತು ಎಲ್ಲಿದೆಯೋ ಅಲ್ಲಿಗೆ ಹೋಗಿ ಎಲ್ಲವನ್ನ ಕೂಡ ಹುಡುಕ್ತಾರೆ. ಅಲ್ಲಿ ಅವ್ರಿಗೆ ಒಂದು ಟ್ರಂಕ್ ಸಿಗತ್ತೆ. ಆ ಟ್ರಂಕ್ ಅನ್ನ ತಗೊಂಡ್ ಬರ್ತಾರೆ. ಟ್ರಂಕ್ ಅನ್ನ ತಗೊಂಡ್ ಬಂದು, ಇದು ನನ್ಗೆ ಸ್ಟೋರ್ ರೂಮ್ ಅಲ್ಲಿ ಸಿಕ್ತು, ಅಪ್ಪಂಗೆ ಸಂಬಂಧಪಟ್ಟಿದ್ದಂತಹ ಟ್ರಂಕು, ಇದನ್ನೆಲ್ಲ ಹುಡುಕ್ತೆ, ನನ್ಗೆ ಏನೋ ಸಿಗ್ಬಹುದು ಕ್ಲೂ ಅಂತ ಹೇಳಿ ತಗೊಂಡ್ ಬಂದೆ ಅಂತ ಹೇಳ್ತಾರೆ. ಫೈನಲಿ ಅದನ್ನೆಲ್ಲ ತೆಗಿತಾರೆ. ಮೊದಲಲ್ಲಿ ಏನೂ ಕೂಡ ಸಿಗೋದಿಲ್ಲ. ತದನಂತರ ಫೈನಲಿ ಅವರಿಗೆ ಸತ್ಯಭಾಮ ಅನ್ನೋ ಹೆಸರು ಸಿಕ್ಕೇ ಬಿಡುತ್ತೆ. ಸತ್ಯಭಾಮ ಬಗ್ಗೆ ಸುಳಿವು ಕೂಡ ಸಿಕ್ಬಿಡುತ್ತೆ. ಫೈನಲಿ ಸತ್ಯಭಾಮ ಮತ್ತೆ ನಾಣಾಚಾರ್ಗಳ ಸಂಬಂಧ ಏನು, ಎಲ್ಲಿದ್ದಾರೆ, ಹೇಗಾಯ್ತು, ಏನಾಯ್ತು, ಏನಿದ್ರ ರಹಸ್ಯ, ಏನಿದರ ಮರ್ಮ ಎಲ್ಲವೂ ಕೂಡ ಬಿಚ್ಚಿಟ್ಕೊಳ್ಳೋದ್ರಲ್ಲಿದೆ. ಫೈನಲಿ ಅವರ ಕೈಯಲ್ಲಿ ಸುಳಿವು ಸಿಕ್ಕಿದೆ. ಸತ್ಯಭಾಮ ಸುಳಿವು ಸಿಕ್ಕಿದ್ದಾಯ್ತು. ಹಾಗಿದ್ರೆ ಮುಂದೇನಾಗತ್ತೆ, ಏನಾಗಬಹುದು? ಅದ್ರ ಜೊತೆಗೆ ಈ ಕಡೆ ಜಾನಕಿ ಅವರು ನಾಣಾಚಾರ್ಗಳ ಹತ್ರ ಬಂದಿದ್ದೆ ಕಣ್ಣೀರು ಹಾಕ್ತಿದ್ದಾರೆ. ದಯವಿಟ್ಟು ವೈಶಾಖ ಹೇಳಿದಾಗ ನೀವು ಒಪ್ಕೊಂಡ್ಬಿಟ್ರಿ, ನಾನು ಎಂದಾದ್ರೂ ನಿಮ್ಗೆ ಏನಾದ್ರೂ ಕಡಿಮೆ ಮಾಡಿದ್ರೆ, ನನ್ನಿಂದ ಏನಾದ್ರೂ ತಪ್ಪಾಗಿತ್ತಾ ಅಂದಾಗ ನಾನು ಯಾವತ್ತಾದ್ರೂ ಕೂಡ ನಿನ್ಗೆ ನೀನ್ ತಪ್ಪು ಮಾಡಿದ್ಯಾ ಅಂತ ಹೇಳಿದೆ. ನಾನು ನಿಜವಾಗ್ಲೂ ನಿನ್ನಂತ ಹೆಂಡತಿ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ನಾಣಾಚಾರ್ಗಳು ಹೇಳಿದ್ದಾರೆ. ನಾನು ನಿನ್ ಮೇಲೆ ಆರೋಪಗೊಳಿಸಿದ್ದೀನ ಎಂದಾದ್ರೂ ನಿನ್ನ ಅಂತ ಕೂಡ ಕೇಳ್ತಿದ್ದಾರೆ. ಆದ್ರೂ ಕೂಡ ಯಾಕೆ ಈ ರೀತಿ ಅವಳು ಹೇಳಿದನ್ನ ಒಪ್ಕೊಂಡ್ಬಿಟ್ರಿ, ಒಮ್ಮೆ ಹೇಳ್ಬಿಡಿ, ನೀವು ಮಾತ್ರ ಇದನ್ನ ಬಗೆಹರಿಸೋಕ್ ಸಾಧ್ಯ, ನೀವು ಮಾತ್ರ ನಂಗೆ ಸಮಾಧಾನ ಮಾಡೋಕ್ ಸಾಧ್ಯ. ಇವತ್ತು ನಂಗೆ ತುಂಬಾ ಬೇಜಾರಾಗಿದೆ, ನೀವು ನಂಗೆ ಸಮಾಧಾನ ಮಾಡ್ಲೇಬೇಕು, ದಯವಿಟ್ಟು ಆಕೆ ಹೇಳಿದ್ದು ಸುಳ್ಳು ಅಂತ ಹೇಳ್ಬಿಡಿ ಅಂತ ಕೈ ಮುಗ್ದು ಕೇಳ್ಕೊಂಡಾಗ ನಾಣಾಚಾರ್ಗಳು ಹೇಳೋದು ಒಂದೇ ಮಾತು, ಸತ್ಯ ಯಾವತ್ತೂ ಕೂಡ ಸುಳ್ಳು ಆಗೋದಿಲ್ಲ ಜಾನಕಿ ಅಂತ ಹೇಳಿ ಹೊರಟು ಬಿಡ್ತಾರೆ. ಇದರಿಂದ ಅವರಿಗೆ ಆಘಾತ ಆಗತ್ತೆ. ನಾಣಾಚಾರ್ಗಳು ಅಲ್ಲಿಂದ ಹೊರಟು ಬಿಡ್ತಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೀಚ್ ಮಾಡಿ.